ಹಿರಿಯರಾದಂಥ ಸಿದ್ದೇಶಣ್ಣವರು ವಕ್ಫ್ ವಿಚಾರ ಹೇಳಿದಾಗ, ಈ ವಕ್ಫನ್ನು ಇಡೀ JPC ಕಮಿಟಿಯವರಿಗೆ ಸಂಪೂರ್ಣವಾಗಿ ಅರ್ಥ ಆಗೋ ರೀತಿ ಹೋರಾಟ ಮಾಡಿದ್ದು, ಅಧಿಕೃತವಾಗಿ ದಾಖಲೆಗಳನ್ನು JPC ಕಮಿಟಿಗೆ ಕೊಟ್ಟಿದ್ದು ಯಾರಾದರೂ ಇದ್ದರೆ ಅದು Basangouda patil yatnal ಅವರ ಬಿಜಾಪುರದ ಹೋರಾಟದಿಂದ.
ಬಸವಗೌಡ ಪಾಟೀಲ್.
ಇವತ್ತು ಬಸವನಗೌಡ ಪಾಟೀಲ್ yatnal ಅವ್ರ ಜೊತೆ ಸಿದ್ದೇಶಣ್ಣವರು, ಜಾರಕಿಹೊಳಿ ಅವರು, ಪ್ರತಾಪ್ ಸಿಂಹ ಅವರು, ನಾವೆಲ್ಲ ಏನು ಆ ವಿಚಾರವಾಗಿ ಹೋರಾಟ ಪ್ರಾರಂಭ ಮಾಡಿದ್ವಿ. ದಾವಣಗೆರೆಯಿಂದ ಭಾಳಷ್ಟು ನಮ್ಮ ಪಕ್ಷದ ಮುಖಂಡರು ಬೇರೆ ಬೇರೆ ಊರಿನೆಲ್ಲ ಅಂತ ಹೋರಾಟದಲ್ಲಿ ಭಾಗವಹಿಸಿದರು. ಇವತ್ತು ನಮಗೆ ಹೆಮ್ಮೆ ಇದೆ. ಅದರಲ್ಲೂ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ, ಲೋಕಸಭೆ ರಾಜ್ಯಸಭೆಯಲ್ಲಿ ಭಾಳಷ್ಟು ಬಾರಿ ಕರ್ನಾಟಕದ ವಿಚಾರವನ್ನು, ಬಿಜಾಪುರ ಅದರ ಜೊತೆ ಕರ್ನಾಟಕದ ವಿಚಾರವನ್ನು ತೆಗೆದುಕೊಂಡಿದ್ದು, ಅನ್ವರ್ ಮಾಲ್ಪಾಡಿ ಅವರ ವರದಿ, ಇವೇ ಇವತ್ತು ವಕ್ಫ್ ಕಾಯ್ದೆ ತಿದ್ದುಪಡಿಗೆ ಕರ್ನಾಟಕದ ನಮ್ಮ ಹೋರಾಟ ಕಾರಣ ಅಂತಕ್ಕಂಥ ಹೆಮ್ಮೆ ಇದೆ, ಸಂತೋಷ ಕೂಡ ಇದೆ.
ಅಮಿತ್ ಶಾ ಅವರು ಹೇಳಿದರು, ಬಿಜಾಪುರ ಅಂತ ಹೇಳಿದರು.
ಅದರ ಜೊತೆಯಲ್ಲಿ ಇವತ್ತು ನಾವೆಲ್ಲರೂ ಕೇಂದ್ರ ಸರ್ಕಾರ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿ ಮತ್ತು ಅವರ ತಂಡಕ್ಕೆ ನಾವು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತೇವೆ. ಇದರ ಜೊತೆ ಇವತ್ತು ವಿಧಾನಸಭಾ ಅಧಿವೇಶನದಲ್ಲಿ ಒಬ್ಬ ಸಚಿವರು ನನ್ನ ಮೇಲೆ ಹನಿ ಟ್ರಾಪ್ ಆಗಿದೆ, ಇದು ಬರೀ ನನ್ನ ಮೇಲಲ್ಲ, ಸುಮಾರು 48 ಜನ ರಾಜಕೀಯ ಮುಖಂಡರುಗಳು ಅಷ್ಟೇ ಅಲ್ಲ, ನ್ಯಾಯಮೂರ್ತಿಗಳು ಕೂಡ ಈ ಹನಿ ಟ್ರಾಪ್ನಲ್ಲಿ ಸಿಕ್ಕಿದ್ದಾರೆ, ನನಗೆ ಥರ ದಾಖಲೆ ಇದೆ, ನಾನು ಲಿಖಿತ ಮೂಲಕ ದೂರನ್ನು ಕೊಡ್ತೇನೆ ಅಂತೇಳಿ ಸದನದಲ್ಲಿ ತಿಳಿಸಿದರು. ಒಬ್ಬ ಸಚಿವರು ಸದನದಲ್ಲಿ ತಿಳಿಸ್ತಕ್ಕಂಥ ವಿಚಾರ ಅವರು ಲಿಖಿತ ದೂರನ್ನು ಕೊಡ್ತಕ್ಕಂಥ ಅವಶ್ಯಕತೆಯೇ ಇಲ್ಲ. ಇವತ್ತು ಅವರ ಮಾತಿನ ಮೇಲೆ ತನಿಖೆ ಮಾಡ್ಬೋದಾಗಿತ್ತು. ಆದರೆ ಕ್ರಮೇಣ ಆ ಸಚಿವರು ಅದರ ಬಗ್ಗೆ ಆಸಕ್ತಿಯನ್ನು ಕಡಿಮೆ ಮಾಡಿದರು. ಅವರ ಮುಖವನ್ನು ಮತ್ತು ಕೆಲವೊಂದು ಪತ್ರಿಕೆಯಲ್ಲಿ ನಾವು ಓದಿದ್ವಿ. ರಾಜಣ್ಣವ್ರಿಗೆ ಹೈಕಮಾಂಡ್ ಸದನದಲ್ಲಿ ಈ ವಿಷಯ ತೆಗೆದಕ್ಕೆ ಅವ್ರಿಗೆ ಸ್ವಲ್ಪ ಬೇಜಾರಿಂದ ವಾಪಸ್ ಕಳಿಸಿದ್ದಾರೆ ಅನ್ನೋದು ನನಗೆ ಪತ್ರಿಕೆಯಲ್ಲಿ ಗೊತ್ತಾಯಿತು. ಇದು ನೋಡಿದ್ರೆ ನನಗನ್ನಿಸ್ತದೆ, ರಾಜಣ್ಣವ್ರು ಹೇಳಿದ ಸತ್ಯ ಇರಬೇಕು. 48 ಜನದಲ್ಲಿ ಕಾಂಗ್ರೆಸ್ಸಿನ ರಾಷ್ಟ್ರಮಟ್ಟದ ನಾಯಕರು ಯಾರಾದರೂ ಇದ್ದಾರೇನೋ. ರಾಜಣ್ಣವ್ರು ಸದನದಲ್ಲಿ ಮಾತಾಡ್ತಿದ್ದಾಗೆ ಒಬ್ಬ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರು ತಕ್ಷಣ ಮುಖ್ಯಮಂತ್ರಿ ಮನೆಗೆ ಹೋಗಿ ಈ ವಿಚಾರವನ್ನು ಮೊಟಕುಗೊಳಿಸಲಿಕ್ಕೆ ಸದನದಲ್ಲಿ ಒಬ್ಬ ಸಚಿವರು ಈ ವಿಚಾರ ಮಾತನಾಡಿದ್ದಕ್ಕೆ ಕೋಪ ವ್ಯಕ್ತಪಡಿಸಿದ ಕಾರಣ ಇವತ್ತು ಆ ಸಚಿವರು ಕಂಪ್ಲೇಂಟ್ ಕೊಟ್ಟಿಲ್ಲ. ಆದರೆ ನನ್ನ ದೃಷ್ಟಿಯಲ್ಲಿ ಸದನದಲ್ಲಿ ಮಾತಾಡಿದ್ದೇ ಒಂದು ಕಂಪ್ಲೇಂಟ್, ಅದಕ್ಕೇನು ಲಿಖಿತ ಕಂಪ್ಲೇಂಟ್ ಕೊಡೋ ಅವಶ್ಯಕತೆ ಇಲ್ಲ. ಆದರೆ ಈ ಕಾಂಗ್ರೆಸ್ ಸರ್ಕಾರ ಭಾಳಷ್ಟು ವಿಚಾರದಲ್ಲಿ ಈ ರೀತಿಯ ಅನ್ಯಾಯವನ್ನು ಮಾಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ನಮಗೆ ಗೊತ್ತಾಗ್ತದೆ.